ಪೊಲೀಸರ ಮುಂದೆ ಆರೋಪಿ ಸಂತೋಷ್ ರಾವ್ ಹೇಳಿಕೆ ಕೊಟ್ಟಿದ್ದು. ಉಡುಪಿ ಜಿಲ್ಲೆ ಕಾರ್ಕಳ ತಾಲೂಕು ಕುಕ್ಕಂದೂರು ಗ್ರಾಮದ 34 ವರ್ಷ ವಯಸ್ಸಿನ ಸಂತೋಷ್ ರಾವ್ ಆದ ನಾನು ನೀಡಿದ ಸ್ವ ಇಚ್ಛಾ ಹೇಳಿಕೆ. ನನ್ನ ತಂದೆ ನಿವೃತ್ತ ಅಧ್ಯಾಪಕರು, ತಾಯಿ PWDನಲ್ಲಿ ಉದ್ಯೋಗದಲ್ಲಿದ್ದು ನಿವೃತ್ತರಾಗಿದ್ದಾರೆ. ನಾನು ದ್ವಿತೀಯ PUC PCMB ವರೆಗೆ ವಿದ್ಯಾಭ್ಯಾಸ ಮಾಡಿದ್ದು, ನಂತರ ಡೀಸೆಲ್ ಮೆಕ್ಯಾನಿಕ್ ಹಾಗೂ ITI ಮಾಡಿರುತ್ತೇನೆ. ನಾನು PUC ವ್ಯಾಸಂಗ ಮಾಡುತ್ತಿದ್ದಾಗ ಪ್ರಾಣಿಗಳ ಲೈಂಗಿಕತೆಯ ಬಗ್ಗೆ ತಿಳಿದುಕೊಳ್ಳಲು ಹೆಚ್ಚಿನ ಆಸಕ್ತಿ ಹೊಂದಿದ್ದೆ. ಇದೇ ವಿಚಾರವಾಗಿ ಮುಂದಿನ ವಿದ್ಯಾಭ್ಯಾಸ ಮುಂದುವರಿಸಲಾಗದೆ ಹುಡುಗಿಯರೊಂದಿಗೆ ಲೈಂಗಿಕ ಆಸಕ್ತಿ ಹೊಂದಿದ್ದೆ. ನನಗೆ ಶರಾಬು ಕುಡಿಯುವ, ಸಿಗರೇಟು ಸೇದುವ ಅಭ್ಯಾಸ ರೂಢಿ ಮಾಡಿಕೊಂಡಿರುತ್ತೇನೆ. ನನಗೆ ಕರಾಟೆ ಬರುತ್ತದೆ. ಈ ಎಲ್ಲ ಅಭ್ಯಾಸವಿರುವುದು ನನ್ನ ಮನೆಯವರಿಗೆ ತಿಳಿದು ನನ್ನನ್ನು ಅಷ್ಟಾಗಿ ಮನೆಗೆ ಸೇರಿಸಿಕೊಳ್ಳುತ್ತಿರಲಿಲ್ಲ. ಇದರಿಂದ ನಾನು ಹೋದ ಕಡೆಗಳಲ್ಲಿ ಹೋಟೆಲ್ಗಳಲ್ಲಿ ಸೇರಿಕೊಂಡು ತಕ್ಕ ಮಟ್ಟಿಗೆ ಅಡುಗೆ ಕೆಲಸ ಮಾಡುತ್ತಿದ್ದೆನು. ನನಗೆ ಹುಡುಗಿಯರೊಂದಿಗೆ ದೈಹಿಕ ಸಂಪರ್ಕ ಹೊಂದುವ ಆಸಕ್ತಿ ಇತ್ತೀಚೆಗೆ ಕಡಿಮೆಯಾಗುತ್ತಿದ್ದಂತೆ ನಾನು ಇಂಜೆಕ್ಷನ್ ಚುಚ್ಚಿಕೊಂಡು ಲೈಂಗಿಕ ಆಸಕ್ತಿಯನ್ನು ಹೆಚ್ಚಿಸಿಕೊಳ್ಳುತ್ತಿದ್ದೆನು. ನನಗೆ ಪ್ರಾಯಕ್ಕೆ ಬಂದ ಹೆಣ್ಣು ಮಕ್ಕಳಲ್ಲಿ ಹೆಚ್ಚಾಗಿ ದೈಹಿಕ ಸಂಪರ್ಕ ಹೊಂದುವ ಹಂಬಲ. ಈಗ ಕಳೆದ ಒಂದು ತಿಂಗಳಿಂದ ನಾನು ಆಗಾಗ ಉಜಿರೆ, ಬೆಳ್ತಂಗಡಿ, ಧರ್ಮಸ್ಥಳಕ್ಕೆ ಬಂದು ಧರ್ಮಸ್ಥಳ ಛತ್ರದಲ್ಲಿ ಉಳಿದುಕೊಂಡು ಹೋಗುತ್ತಿದ್ದೆನು. ಹಾಗೆಯೇ 4-5 ದಿನಗಳ ಹಿಂದೆ ನಾನು ಕಾರ್ಕಳದಿಂದ ಶೃಂಗೇರಿಗೆ ಹೋಗಿ ಅದೇ ದಿನ ಧರ್ಮಸ್ಥಳಕ್ಕೆ ಬಂದಿರುತ್ತೇನೆ. ನಾನು ಧರ್ಮಸ್ಥಳದಲ್ಲಿ ರೂಮು ಮಾಡದೆ ನೇತ್ರಾವತಿಯ ನದಿಯ ಬಳಿ ಇರುವ ಸ್ನಾನಘಟ್ಟದ ಹತ್ತಿರದಲ್ಲೇ ಇರುವ ಪ್ರಕೃತಿ ಚಿಕಿತ್ಸಾ ಕೇಂದ್ರದ ಎದುರು ದಟ್ಟ ಕಾಡಿನಲ್ಲಿ ಪ್ಲಾಸ್ಟಿಕ್ ಚೀಲಗಳನ್ನು ಉಪಯೋಗಿಸಿ ಶೆಡ್ ಟೈಪ್ ಮಾಡಿಕೊಂಡು ವಾಸವಾಗಿರುತ್ತೇನೆ. ನನಗೆ ಸಂಬಂಧಿಸಿದ ವಸ್ತುಗಳನ್ನು ಅಲ್ಲಿಯೇ ಇಟ್ಟಿದ್ದು, ನೀವು ಕರೆದುಕೊಂಡು ಹೋದರೆ ಅವುಗಳನ್ನು ಎತ್ತಿಕೊಡುತ್ತೇನೆ. ಹಾಗೆಯೇ 4-5 ದಿನಗಳ ಹಿಂದೆ ಸಂಜೆ ಹೊತ್ತು ಧರ್ಮಸ್ಥಳ ಕಡೆಯಿಂದ ನೇತ್ರಾವತಿ ಸ್ನಾನಘಟ್ಟದ ಕಡೆಗೆ ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದೆ. ನಾನು ನೇತ್ರಾವತಿ ಸ್ನಾನಘಟ್ಟದ ಹತ್ತಿರಕ್ಕೆ ಹೋಗುತ್ತಿರುವಾಗ ಪ್ರಕೃತಿ ಚಿಕಿತ್ಸಾಲಯದ ಬಳಿ ನಿರ್ಜನವಾಗಿರುವ ಕಾಡು ಪ್ರದೇಶದಲ್ಲಿ ಒಬ್ಬ ಹುಡುಗಿಯು ನನಗೆ ಎದುರಾಗಿ ಬರುತ್ತಿರುವುದನ್ನು ದೂರದಿಂದಲೇ ನೋಡಿದೆನು. ಅದೇ ಹೊತ್ತಿನಲ್ಲಿ ರಸ್ತೆಯಲ್ಲಿ ವಾಹನವಾಗಲಿ ಜನರಾಗಲಿ ಸಂಚಾರ ಇರಲಿಲ್ಲ. ಆಗ ಏಕಾಂತದಲ್ಲಿ ಬರುತ್ತಿದ್ದ ಹುಡುಗಿಯು ನನ್ನ ಹತ್ತಿರ ಬರುತ್ತಿದ್ದಂತೆಯೇ ನಾನು ಆಕೆಯನ್ನು ನೋಡಿ ಆಕೆಯ ದೈಹಿಕ ಸಂಪರ್ಕ ಮಾಡಲು ಮನಸ್ಸಾಯಿತು. ಹುಡುಗಿಯು ನನ್ನ ಹತ್ತಿರಕ್ಕೆ ಬರುತ್ತಿದ್ದಂತೆಯೇ ಯಾವ ಕಡೆಗೆ ಹೋಗುತ್ತಿದ್ದೀ ಎಂದು ಕೇಳಿದೆ. ಆಗ ಆಕೆಯು ನಾನು ಉಜಿರೆಯ ಶಾಲೆ ಬಿಟ್ಟು ಬರುತ್ತಿರುವುದಾಗಿ ತಿಳಿಸಿದಳು. ನಾನು ಹುಡುಗಿಯ ಜೊತೆ ಕೈ ಸನ್ನೆ ಮಾಡಿ ಕಾಡಿನ ಕಡೆಗೆ ಹೋಗುವ ಎಂದು ಹೇಳಿದಾಗ ಆಕೆಯು ಹೆದರಿ ದಾಪುಗಾಲು ಹಾಕಿ ಮುಂದಕ್ಕೆ ಹೋಗಲು ಪ್ರಯತ್ನಿಸಿದಳು. ಆಗ ನಾನು ಆಕೆಯ ಹೆಗಲಿಗೆ ಕೈ ಹಾಕಿ ಕೈ ಹಿಡಿದು ಬೊಬ್ಬೆ ಹಾಕದಂತೆ ಬಾಯಿಯನ್ನು ಒತ್ತಿ ಹಿಡಿದು ಪಕ್ಕದಲ್ಲಿ ಹರಿಯುವ ತೋಡಿನ ಕಡೆಗೆ ಎಳೆದುಕೊಂಡು ಹೋದೆನು. ಆಗ ಹುಡುಗಿಯು ನನ್ನ ಜೊತೆ ಕೊಸರಾಡಿ ತಪ್ಪಿಸಿಕೊಳ್ಳಲು ಪ್ರಯತ್ನಪಟ್ಟಳು. ಆಗ ನಾನು ಆಕೆಯ ಬಾಯಿಯನ್ನು ಒತ್ತಿ ಹಿಡಿದು ಎತ್ತಿಕೊಂಡು ಹೋಗಿ ಅಲ್ಲಿಂದ ಅವಳನ್ನು ಎಳೆದುಕೊಂಡು ದಾಟಿ ಕಾಡು ಪೊದೆಯೊಳಗೆ ಯಾರಿಗೂ ಗೊತ್ತಾಗದಂತೆ ನೆಲದ ಮೇಲೆ ಮಲಗಿಸಿ ಬಲಾತ್ಕಾರವಾಗಿ ಸಂಭೋಗ ಮಾಡಲು ಪ್ರಯತ್ನಿಸಿದಲ್ಲಿ ಆಕೆಯು ಬಿಡಲಿಲ್ಲ. ಹುಡುಗಿಯು ನನ್ನಿಂದ ಕೊಸರಾಡಿ ತಪ್ಪಿಸಿಕೊಳ್ಳಲು ಯತ್ನಿಸಿದಳು. ಆಗ ನಾನು ಆಕೆಯು ಕುತ್ತಿಗೆಯಲ್ಲಿ ಧರಿಸಿದ್ದಂಥ ಟ್ಯಾಗನ್ನು ಬಿಗಿದು ಹಿಡಿದುಕೊಂಡು ಆ ಸಮಯದಲ್ಲಿ ಆಕೆ ಅಸ್ವಸ್ಥಳಾದಳು. ಆಗ ನಾನು ಆಕೆಯ ಕೈಗಳೆರಡನ್ನೂ ಆಕೆಯು ಧರಿಸಿದ್ದಂತಹ ಚೂಡಿದಾರದ ಶಾಲಿನಿಂದ ಗಿಡಕ್ಕೆ ಬಿಗಿದು ಕಟ್ಟಿ ಆಕೆಯು ಧರಿಸಿದ್ದಂಥ ಚೂಡಿದಾರದ ಪ್ಯಾಂಟ್ ಮತ್ತು ನಿಕ್ಕರನ್ನು ಜಾರಿಸಿ ಅವಳ ಮೇಲೆ ಮಲಗಿ ಬಲಾತ್ಕಾರ ಸಂಭೋಗ ಮಾಡಿದೆನು. ನಾನು ಸುಮಾರು 1 ಗಂಟೆ ಕಾಲ ಆಕೆಯನ್ನು ಬೊಬ್ಬೆ ಹಾಕದಂತೆ ಹಠ ಸಂಭೋಗ ಮಾಡಿ ನನ್ನ ತೀಟೆಯನ್ನು ತೀರಿಸಿಕೊಂಡೆನು. ನಂತರ ಹುಡುಗಿಯನ್ನು ಹಾಗೇ ಬಿಟ್ಟರೆ ನನ್ನ ಗುರುತಿಸಿ ದೂರು ಕೊಡುವ ಭಯದಿಂದ ಅಸ್ವಸ್ಥಳಾಗಿ ಬಿದ್ದಿದ್ದ ಆಕೆಯನ್ನು ಆಕೆಯ ಕುತ್ತಿಗೆಯಲ್ಲಿದ್ದಂಥ ಅದೇ ಟ್ಯಾಗನ್ನು ಬಿಗಿದು ಉಸಿರನ್ನು ಕಟ್ಟಿಸಿ ಪ್ರಾಣವನ್ನು ತೆಗೆದೆನು. ನಂತರ ನಾನು ರಸ್ತೆಯ ಬದಿಗೆ ಬಂದರೆ ಜನರು ನನ್ನನ್ನು ಗುರುತಿಸಬಹುದೆಂದು ಹೆದರಿ ಅಲ್ಲಿಯೇ ಕತ್ತಲಾಗುವವರೆಗೂ ಕೂಡ ಅಲ್ಲಿಯೇ ಇದ್ದೆನು. ಬಳಿಕ ವಾಪಸ್ಸು ಧರ್ಮಸ್ಥಳದ ಗೊಮ್ಮಟಗುಡ್ಡೆಗೆ ಬಂದು ಅಲ್ಲಿಯ ಮೆಟ್ಟಿಲುಗಳ ಬಳಿ ಇದ್ದೆ. ಆ ದಿನ ಕತ್ತಲಾಗುತ್ತಲೇ ಜನರು ಸಂಶಯದಿಂದ ನನ್ನನ್ನು ಗುರುತಿಸಿ ಹಿಡಿದು ವಿಚಾರಿಸಿದರು. ನಾನು ಅವರಿಂದ ತಪ್ಪಿಸಿ ಓಡಲು ಪ್ರಯತ್ನಿಸಿದೆನು. ಆ ಸಮಯ ಸೇರಿದಂತಹ ಜನರು ನನ್ನನ್ನು ಹಿಡಿದು ಹೊಡೆದು ಪೊಲೀಸರಿಗೆ ಒಪ್ಪಿಸಿರುತ್ತಾರೆ. ನನ್ನನ್ನು ಪೊಲೀಸರು ಕೂಲಂಕುಷವಾಗಿ ವಿಚಾರಿಸಿದಾಗ ನಾನು ನಡೆಸಿದಂತಹ ಕೃತ್ಯವನ್ನು ಒಪ್ಪಿಕೊಂಡಿರುತ್ತೇನೆ. ನನ್ನ ಜೊತೆಯಲ್ಲಿ ಬಂದರೆ ನಾನು ಹುಡುಗಿಯೊಂದಿಗೆ ಬಲಾತ್ಕಾರ ಸಂಭೋಗ ನಡೆಸಿ ಆಕೆಯ ಪ್ರಾಣವನ್ನು ತೆಗೆದ ಸ್ಥಳವನ್ನು ಹಾಗೂ ನಾನು ಉಳಿದುಕೊಂಡಿದ್ದ ಸ್ಥಳವನ್ನು ತೋರಿಸಿ ಉಳಿದುಕೊಂಡಿದ್ದ ಸ್ಥಳದಿಂದ ನನಗೆ ಸಂಬಂಧಿಸಿದ ವಸ್ತುಗಳನ್ನು ಹಾಜರುಪಡಿಸುತ್ತೇನೆ ಮತ್ತು ನಾನು ಬಲಾತ್ಕಾರ ಸಂಭೋಗ ಹಾಗೂ ಹತ್ಯೆ ಸಮಯದಲ್ಲಿ ಧರಿಸಿದ್ದಂಥ ಬಟ್ಟೆಯನ್ನು ನನ್ನ ಜೊತೆಯಲ್ಲಿ ಬಂದರೆ ಹಾಜರುಪಡಿಸುತ್ತೇನೆ. ಓದಲಾಗಿ ನಾನು ಹೇಳಿದಂತೆ ಸರಿಯಿದೆ. ಇದು ಸಂತೋಷ್ ರಾವ್ ಕೊಟ್ಟಂಥ ಸ್ವ ಇಚ್ಛಾ ಹೇಳಿಕೆ ಜೊತೆಗೆ ವಿತ್ ಸೈನ್. ನಾನು ಇದೆಲ್ಲವೂ ಕೂಡ ಸಂತೋಷ್ ರಾವ್ ಅವರೇ ಹೇಳಿದ್ದ ಅಥವಾ ಕೋರ್ಟ್ ಕೊಟ್ಟಂಥ ತೀರ್ಪಿನಂತೆ ಇದೆಲ್ಲವನ್ನೂ ಕೂಡ ಒತ್ತಾಯಪೂರ್ವಕವಾಗಿ ಆತನಿಂದ ಹೇಳಿಸಿದಂತೆ ಬರೆಯಲಾಯ್ತಾ ಅನ್ನೋದು ನಿಮಗೆ ಬಿಟ್ಟಿದ್ದು. ಧನ್ಯವಾದ.